ನಮ್ಮ ಗ್ರಾಮಗಳಲ್ಲಿ ಏನು ಗ್ರಾಮಾಡಳಿತ ಅಧಿಕಾರಿಗಳ ಏನು ಕಚೇರಿ, ಅದು ಮೇನ್ ಉದ್ದೇಶ. ನಮ್ಮ ಗ್ರಾಮಗಳಲ್ಲಿ ಏನು ನಾವು ಹೋಗ್ತೀವಿ. ಈಗ ನಮ್ಮಲ್ಲಿ ಗುಂಡ್ಲುಪೇಟೆ ತಾಲೂಕಲ್ಲಿ 63 ಗ್ರಾಮಾಡಳಿತ ಅಧಿಕಾರಿಗಳಿದ್ದೀವಿ. ಅದರಲ್ಲಿರೋದು ಒಂದು 35 ಜನ ಮಾತ್ರ. ಇವಾಗ ಪ್ರತಿ ವೃತ್ತಗಳಲ್ಲೂ ಆಫೀಸ್ ಬೇಕು, ಮತ್ತು ನಮಗೆ ಟೇಬಲ್ಲು, ಚೇರ್ ವ್ಯವಸ್ಥೆ ಆಗ್ಬೋದು, ಇತರೆ ಮೂಲಭೂತ ಸೌಕರ್ಯ ಇರುವಂಥ ಸ್ಥಳಗಳಾಗಬೇಕು. ಜೊತೆಗೆ ಸುಮಾರು ಒಂದು 17 ಆ್ಯಪ್ಗಳನ್ನು ಈಗ ಸರ್ಕಾರ ಬಿಡುಗಡೆ ಮಾಡೈತೆ. ಲ್ಯಾಂಡ್ ಬೀಟು, ಆಧಾರ್ ಸೀಡಿಂಗು, ಭೌತಿಕ ಖಾತಾ ಅದೊಂದು ಆ್ಯಪು, ಮತ್ತು ಬಗರುಕ್ಕಮ್ಮು, ಹಕ್ಕುಪತ್ರ ನಮೂನೆ 1ರಿಂದ 5, ಇದನ್ನೆಲ್ಲ ಏನು ಪ್ರತಿಯೊಂದು ಮೊಬೈಲಲ್ಲೇ ನಾವು ವರ್ಕ್ ಮಾಡಬೇಕು. ಈ ಒತ್ತಡದಿಂದ ಸುಮಾರು 50ಕ್ಕೂ ಹೆಚ್ಚು ಗ್ರಾಮಾಡಳಿತಾಧಿಕಾರಿಗಳು ರಾಜ್ಯದಾದ್ಯಂತ ಈ ದಿನ ಏನು ಮುಷ್ಕರ ನಾವು ಮಾಡ್ತಾ ಇದ್ದೀವಿ, ಇದೇ ಉದ್ದೇಶ. ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಒತ್ತಡ ತಡ್ಕೊಳಕ್ಕಾಗ್ದೇ ಸುಮಾರು ನಾನು ಇದರಿಂದ ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ, ಒತ್ತಡ ತಳ್ಳಾರ್ದನೆ ಅಂದ್ಬಿಟ್ಟು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದರಿಂದ ಈ ಒತ್ತಡಗಳನ್ನು ನಮಗೆ ತಪ್ಪಿಸ್ಬೇಕು. ಯಾವುದೇ ವರ್ಕ್ ಮಾಡಬೇಕಾದ್ರೂ ಸಮಯಾವಕಾಶ ಬೇಕು. ಇದು ನಮ್ಮ ಮೇಯ್ನು ಉದ್ದೇಶ. ಜೊತೆಗೆ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ವರ್ಗಾವಣೆ, ಅಂತರ್ ಜಿಲ್ಲಾ ವರ್ಗಾವಣೆ ಕೊಡ್ತಾ ಇಲ್ಲ. ಇದರಿಂದ ಉದಾಹರಣೆಗೆ ಬೀದರು, ಗುಲ್ಬರ್ಗ ಆಗ್ಬೋದು, ಅಲ್ಲಿಂದ ಹಿಡಿದು ಚಾಮರಾಜನಗರ ತನಕನೂ ಬೇರೆ ಜಿಲ್ಲೆಗಳಿಂದ ಇಲ್ಲಿ ಬಂದು ವರ್ಕ್ ಮಾಡ್ತಾ ಇರೋಂಥ ಮಹಿಳಾಧಿಕಾರಿಗಳಿದ್ದಾರೆ. ಅದೇ ರೀತಿ ಪುರುಷರಿದ್ದಾರೆ. ಅವ್ರವ್ರದ್ದೇ ಜಿಲ್ಲೆಗೆ ಹೋಗಕ್ಕೆ ಅವ್ರ ತಂದೆ ತಾಯಿ ವಯಸ್ಸಾದವ್ರನ್ನ ನೋಡೋಕ್ಕೋಸ್ಕರ ಅವ್ರ ಜೊತೆ ಅಲ್ಲಿ ಹೋಗಿ, ಈಗ ಒಬ್ಬರೇ ಮಗ ಇರ್ತಾರೆ ಅಥವಾ ಒಬ್ಬಳೇ ಮಗಳಿರ್ತಾರೆ, ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಅವಕಾಶ ಇಲ್ಲ ಅವ್ರಿಗೆ. ಅಂತ ಒಂದು ಅನುಕೂಲ ಆಗಬೇಕು ಅಲ್ಲಿಗೆ ಅವ್ರ ಜಿಲ್ಲೆಗೆ ಹೋಗ್ಲಿಕ್ಕೆ. ನೆಕ್ಸ್ಟ್ ಸ್ಟೇಟ್ ಸೀನಿಯಾರಿಟಿ ಆದಾಗ ಅವ್ರು ಎಲ್ಲಿಗೆ ಬೇಕಲ್ಲ ವರ್ಗಾವಣೆ ಹೋಗ್ಬೋದು. ನೆಕ್ಸ್ಟು ನಾವು ಮೇಲ್ಪಟ್ಟ ಅಧಿಕಾರಿಗಳು ನಮಗೆ ರಜಾ ದಿನಗಳಲ್ಲಿ ಇಂಥ ದಿನ ಬಂದು ಕೆಲಸ ಮಾಡಬೇಕು ಅಂತ ಸೂಚಿಸ್ತಾರೆ. ಮತ್ತು ಶನಿವಾರ ಭಾನುವಾರ ರಜಾ ಇದ್ದರೂ ಸಹ ನೀವು ಬಂದು ವರ್ಕ್ ಮಾಡಲೇಬೇಕು ಅಂತಾರೆ. ಈ ರಜಾ ದಿನಗಳನ್ನು ಹೊರತುಪಡಿಸಿ ಉಳಿದ ಏನು ಸರ್ಕಾರಿ ಸೇವೆ ಇರೋ ದಿನಗಳಲ್ಲಿ ನಾವು ಕೆಲಸ ಮಾಡೋಣ. ಸುಮಾರು 101 ಸಕಾಲ ವ್ಯಾಪ್ತಿಯ ಸೇವೆಗಳನ್ನು ಏನು ಸರ್ಕಾರ ಕೊಟ್ಟಿದೆ, ಅದನ್ನು ನಾವು ರೈತರ ಬೆನ್ನೆಲುಬಾಗಿ ನಿಂತು ಅದನ್ನು ಕೆಲಸ ಮಾಡ್ತಾ ಇದ್ದೀವಿ. ಒತ್ತಡ ನಮಗೆ ಈ ಒತ್ತಡಗಳು ತಪ್ಪಬೇಕು, ಇದೇ ನಮ್ಮ ಮೇಯ್ನ್ ಅಜೆಂಡಾ. ಇಷ್ಟು ನಾನು ಮಾತನಾಡೋಕ್ಕೆ ಇಷ್ಟಪಡ್ತೀನಿ.